ಕ್ಯಾರೆಕ್ಟರ್ ಬರುತ್ತೆ ಸರ್, ಕಲ್ಲನ್ನ ಕೆತ್ತನೆ ಮಾಡುವಂತ ಒಂದು ಕ್ಯಾರೆಕ್ಟರ್ ಬರುತ್ತೆ. ಅದು ಅವ್ರು ಹೇಳ್ಬೋದಿತ್ತು, ಅದನ್ನ ಮುಂದೆ ಹೇಳಕ್ ಎದುರ್ಕೊಂಡು ನನಗೆ ಕೊಡ್ತಿದ್ದಾರೆ. ಓಕೆ, ಹಾಂ ಸರ್.
ನಿಮ್ಮ ಪಾತ್ರ ಏನಾಗಿರ್ತದೆ?
ಸರ್ ನನ್ನ ಹೆಸರು ಸೂರ್ಯ ಅಂತ. ಆ, ನಾನು ಹೆಚ್ಚು ಕಡಿಮೆ ಲಾಸ್ಟ್ ಒಂದು ಹದಿನೈದು ಸಿನಿಮಾಗಳು ಅಸಿಸ್ಟೆಂಟ್ ಆಗಿ ಮಾಡಿದ್ದೀನಿ, ಒಂದು ಐದು ಸಿನಿಮಾಗಳು ಅಸೋಸಿಯೇಟ್ ಡೈರೆಕ್ಟರ್ ಮಾಡ್ಕೊಂಡು ಬಂದಿದ್ದೀನಿ. ನನ್ನ last cinema Maya Bazaar P R K production ಮಾಡಿದ್ದು, ಅದರಲ್ಲಿ ಅಸಿಸ್ಟೆಂಟ್ ಆಗಿ ಮಾಡಿದ್ದೆ. ಸರ್, ಪವರ್ ಸ್ಟಾರ್ ಧರೆಗೆ ದೊಡ್ಡವನು ಈ ಕತೆಗೆ ಸೀರಿಯಸ್ಲಿ ಹೇಳ್ತಾ ಇದ್ದೀನಿ, ತುಂಬಾ ಜನಗಳ ಲೈಫ್ ಸ್ಯಾಕ್ರಿಫಿಕೇಶನ್ ಆಗಿದೆ. ಸುಮಾರು ಒಂದು ಹತ್ತು ಜನ ಏನೋ ಈ- ನಾನೇನೋ ಹೇಳ್ತೀನಿ, ನನಗೆ ಹಿಂಗ್ ಬೇಕು, ಒಂಚೂರು ಇನ್ಫಾರ್ಮೇಶನ್ ಬೇಕು ಅಂತ ಹೊರಟಾಗ ಸರ್ ನಿಮಗೆ ಇದೆಲ್ಲ ನಿಜವಾಗ್ಲೂ ಸಿನಿಮಾದಲ್ಲಿ ಕಾಣುತ್ತೆ ಯಾವ ಲೆವೆಲಿಗೆ ನಾವು ಇದ್ರಲ್ಲಿ ಕತೆಗೋಸ್ಕರ ಕತೆಗೋಸ್ಕರ ಎಷ್ಟು ಕಷ್ಟಪಟ್ಟಿದೀವಿ. ಯಾರು ಹಿಸ್ಟ್ರಿಲೇ ಮಾಡಿಲ್ಲ ಸರ್, ಸೀರಿಯಸ್ಲಿ. ಕತೆಗೋಸ್ಕರ ಈ ಲೆವೆಲಿಗೆ ಗ್ರೌಂಡ್ ವರ್ಕ್ ಯಾರು ಮಾಡಿರಲ್ಲ ಅಂತ ಅನ್ಕೋತೀನಿ. ನಾವು ಇದನ್ನೆಲ್ಲ ಈ ಲೆವೆಲಿಗೆ ಗ್ರೌಂಡ್ ವರ್ಕ್ ಮಾಡಬೇಕು ಅಂತಾನು ಯಾವತ್ತೂ ಪ್ಲಾನ್ ಮಾಡ್ಲಿಲ್ಲ. ಅದೇನೋ ಒಂದ್ ಲೈನ್ ಇಟ್ಕೊಂಡು ಹೊರಟ್ವಿ. ಆ ಲೈನ್ ಇಟ್ಕೊಂಡು ಹೊರಟಾಗ ಇಲ್ಲ ಈ ತರ ಬೇಡ, ಈ ತರ ಬೇಕು, ಈ ತರ ಬೇಡ, ನೀನ್ ಅಲ್ಲೋಗು, ನೀನ್ ಅಲ್ಲೋಗು, ಇದ್ ಮಾಡು ಅದ್ ಮಾಡು ಅಂತ ತುಂಬಾ ಜನ ಸರ್. ಅದ್ರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿ ಕೊಟ್ರೇಶ್ ಗೌಡ್ರು ಅಂತ ಅವರು ಈ ಕತೆಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ, ಅವ್ರಿಗೆ ತುಂಬಾ thanks ಹೇಳ್ಬೇಕು. ಜೊತೆಗೆ ಸಂದೀಪ್, ಮಂಜು, ರಾಕೇಶ್ ಜಾಧವ್ ಮತ್ತೆ ಶಂಕ್ರಮ್ಮ ಅಂತ ಅವರೆಲ್ಲ ಬೇರೆ ಲೆವೆಲ್ ಕಾಂಟ್ರಿಬ್ಯೂಷನ್ ಇದೆ. ನಾನು ನಿಮಗೆ ಈ cinema next teaser trailer launch ಟೈಮಲ್ಲಿ ತುಂಬಾ ಬ್ಯೂಟಿಫುಲ್ ಆಗಿ ಪ್ಲಾನ್ ಮಾಡ್ಕೊಂಡು ಅವ್ರನ್ನೆಲ್ಲ ಕರೆಸ್ತೀನಿ. ಹೇಳ್ತೀನಲ್ಲ ಸರ್, ಇದು ಈ ಕತೆ ಲೆವೆಲ್ ಅಲ್ಲಿ ಬೇರೆ ಲೆವೆಲ್ ವರ್ಕ್ ಆಗಿದೆ.
ಯಾಕಂದರೆ ಪವರ್ ಸ್ಟಾರ್ ಪವರ್ ಸ್ಟಾರ್ ಅವ್ರು ಸೇ ಮಾಡಿರೋ ಸೇವೆಗಳು ಮತ್ತು ಅವ್ರ ಸಮಾಜ ಕೆಲಸ, ಸಮಾಜಮುಖಿ ಕೆಲಸಗಳೆಲ್ಲ ಇದೆ ಅವ್ರು ಮಾಡಿರೋ, ಅದನ್ನೆಲ್ಲ ಏನಾದರೂ ತೊಗೊಂಡ್ಬರ್ತೀರಾ ಆನ್ ಸ್ಕ್ರೀನ್ ಮೇಲೆ?
ಇಲ್ಲ ಸರ್, ಅದೆಲ್ಲ ಏನು ಇಲ್ಲ ಸರ್.
ಅಥವಾ ಅವ್ರು ನೇತ್ರದಾನ ಮಾಡಿ, ಯಾಕಂದರೆ ಕಣ್ಣಿನ ವಿಚಾರನೂ ಒಂದಷ್ಟಿದೆ. ಯಾಕಂದರೆ ತುಂಬ ಜನಕ್ಕೆ ಈಗ ಕಣ್ಣಾಗಿದ್ದಾರೆ ಅವರು, ಅವ್ರ ಇದನ್ನು ನಾಲ್ಕು ಜನಕ್ಕೆ ಬಳಕೆ ಆಗಿದ್ದಾವೆ ಆ್ಯಕ್ಚುಲಿ. ಸೊ ಅದೇನಾದರೂ ಬರುತ್ತಾ ಅಥವಾ ಪವರ್ ಸ್ಟಾರ್ ಏನೋ ಬರ್ತಾರಾ ಆನ್ ಸ್ಕ್ರೀನ್ ಮೇಲೆ?
ಸರ್ ಆನ್ ಸ್ಕ್ರೀನ್ ಮೇಲೆ ಪವರ್ ಸ್ಟಾರ್ ಬರ್ತಾರೆ ಸರ್. ಸೀರಿಯಸ್ ಆಗಿ ಇದು ನಿಮಗೆ ನಾನು ಡಿಸೈಡ್ ಆಗಿದ್ದು ಫಸ್ಟು ಒಂದ್ಸರಿ ಡಿಸೈಡ್ ಆದೆ ಫುಲ್ಲು, ಯಾರು ಹೇಳಿಲ್ಲ ಇಲ್ಲಿ ತನಕ, ಮೀಡಿಯಾದಲ್ಲಿ ಫುಲ್ಲು ಕತೆನೇ ಹೇಳ್ಬಿಡೋಣ. ಯಾಕೆಂದ್ರೆ ಈ ಪವರ್ ಸ್ಟಾರ್ ಧರೆಗೆ ದೊಡ್ಡವನು ಅಂತ ಸಿನಿಮಾ ಮಾಡ್ಬೇಕಂತ ಹೊರಟಾಗ, ಬರೀ ನನ್ನ ಟೈಟ್ಲಿನ ರಿಜಿಸ್ಟರ್ ಮಾಡಿಸ್ಬೇಕು ಅಂತ ಹೊರಟಾಗ ನಂಗೆ ಚೇಂಬರಿಂದ ಒಂದು ಲೆಟರ್ ಬಂತು, ಆ, ನೀವು ಕಥೆಯ ಸಾರಾಂಶ ಕೊಡ್ಬೇಕು ನೀವು ಅಂತ. ನಾನು ಹಿಂದೆ ಎರಡ್ ಮೂರು ಸಿನಿಮಾಗಳು ಟೈಟ್ಲ್ ರಿಜಿಸ್ಟರ್ ಮಾಡಿಸಿದಾಗ ನಂಗೆ ಬಂದಿರಲಿಲ್ಲ ಈ ತರ ಎಲ್ಲ. ಪವರ್ ಸ್ಟಾರ್ ಧರೆಗೆ ದೊಡ್ಡವನು ಟೈಟ್ಲು ರಿಜಿಸ್ಟರ್ ಮಾಡಿಸಿದ ತಕ್ಷಣ ಫಸ್ಟ್ ಫೋನ್ ಬಂತು, ಆ, ಬಂದ್ಬಿಟ್ಟು ದಯವಿಟ್ಟು ಹಿಂಗೆ ಕತೆ ಸಾರಾಂಶ ಕೊಟ್ಬಿಡಿ ಅಂತ. ಆಮೇಲೆ ನಾನು ಒಂಚೂರು ಬ್ಯುಸಿ ಇದ್ದೆ, ಆ ಬ್ಯುಸಿ ಶೆಡ್ಯೂಲ್ ಇದ್ದಾಗ ನಂಗೆ ಲೆಟರ್ ಕಳ್ಸಿದ್ರು, ಬಂದ್ಬಿಟ್ಟು ಸಾರಾಂಶ ಕೊಡಿ ಅಂತ. ನಂಗೆ ಅವಾಗ ನಿಜವಾಗ್ಲೂ ಅನಿಸ್ತು, ಓಕೆ ಸಿನಿಮಾ ನಾನ್ ಮಾಡ್ತಿರೋ ಹೊರಟಿರೋದೇನೋ, ನಾನು ಹೇಳಕ್ ಹೊರಟಿರೋ ಮೆಸೇಜ್ ತುಂಬಾ ಸ್ಟ್ರಾಂಗ್ ಆಗಿ ರೀಚ್ ಆಗುತ್ತೆ ಅನ್ನೋದು ಫಸ್ಟ್ ಅಲ್ಲೇ ಫಿಕ್ಸ್ ಆಗೋಯ್ತು ನಂಗೆ. ಅದಾದ್ಮೇಲೆ ನಾನು ಹೋಗವ್ರಿಗೆ ಒಂದ್ ಲೈನ್ ಕೊಟ್ಟೆ. ಆ ಒಂದ್ ಲೈನ್ ಕೊಟ್ಟಾಗ ನಂಗೆ ಡಿಸೈಡ್ ಆಗಿದ್ದು ಫುಲ್ ಕತೆ ಒಂದ್ ಬ್ಯೂಟಿಫುಲ್ ಪ್ರೆಸ್ ಮೀಟ್ ಮಾಡಿ ಫುಲ್ ಕತೆನ ಹೇಳ್ಬಿಡೋಣ, ಕತೆ ಹೇಳಿ ಸಿನಿಮಾ ಮಾಡೋಣ ಅನ್ನೋ ಒಂದು ಕಾನ್ಸೆಪ್ಟ್ ಫಿಕ್ಸ್ ಆದಾಗ ಅವಾಗ ನಂಗೆ ತಡೆದಿದ್ದು ಪ್ರದೀಪ್ ಪ್ರದೀಪ್ ಅವರು, ಅಪ್ಪಾಜಿ ಬೇಡ ಕತೆ ಹೇಳ್ಬೇಡ ನೀನು. ಸೀರಿಯಸ್ಲಿ ಸರ್, ನಾನು ಹೆಚ್ಚು ಕಡಿಮೆ ಅಂದ್ರೆ ನಿಜ ನಂಗೆ ಆ ಟೈಟ್ಲಲ್ಲಿ ಆ ಆ ವೆಯ್ಟ್ ಇದೆ, ಆ ವೆಯ್ಟ್ನ ಯಾಕೆ ಹೆಂಗ್ ಕ್ಯಾರಿ ಮಾಡ್ತಾರೆ ಇವರು, ಇದೆಲ್ಲ ಇದ್ದೇ ಇರುತ್ತೆ. ಬಟ್ ನಾವು ಫಸ್ಟು ಆ ಟೈಟ್ಲನ್ನ ಅನ್ಕೊಂಡಾಗ್ಲೇ ನಮಗೆ ಆ ದೊಡ್ಡ ಭಾರ ಇದೆ. ಆ ಭಾರನ ನಿಭಾಯಿಸ್ಬೇಕು, ಅದು ರೀಚ್ ಮಾಡಿಸ್ಬೇಕು.
ಚೇಂಬರ್ ಕೊಟ್ಟರೆ ನೀವು ಲೆಟ್ರು?
ಆಯ್ತು ಸರ್, ಎಲ್ಲ ಎಲ್ಲ ಕೊಟ್ಟಾಯ್ತು, ಎಲ್ಲ ಪರ್ಮಿಷನ್ ಎಲ್ಲ ಸಿಕ್ಕಾಯ್ತು, ಅಲ್ಲಿ ಏನು ಪ್ರಾಬ್ಲಮ್ ಇಲ್ಲ.
ಓಕೆ.
ಆ, ಅಧ್ಯಕ್ಷರೆಲ್ಲ ಬರಬೇಕಿತ್ತು, ಏನೋ ಬ್ಯುಸಿ ಇರೋದ್ರಿಂದ ಬರೋಕ್ಕಾಗಿಲ್ಲ ಅವ್ರಿಗೆ. ಈ ಈ ಸಿನಿಮಾದಲ್ಲಿ ಸರ್ ಪ್ರತಿಯೊಬ್ರು ಇಲ್ಲಿ ಇರೋರೆಲ್ಲ ಹೊಸಬ್ರು ಸರ್. ಯಾಕೆ ಹೊಸಬ್ರನ್ನೇ ಹುಡುಕ್ ಮಾಡ್ತಾ ಇದೀವಿ ಅಂದ್ರೆ ನಮಗಿಲ್ಲಿ ಸ್ಟಾರ್ಡಮ್ ಅವಶ್ಯಕತೆ ಇಲ್ಲ ನಿಜವಾಗ್ಲು. ಯಾಕೆ ಅಂದ್ರೆ ಒಂದು ಹೆಸರಲ್ಲೇ ಒಂದು ದೊಡ್ಡ ಸ್ಟಾರ್ ಇದೆ. ಆ ಆ ಪವರ್ ಸ್ಟಾರ್ ಜೊತೆ ಈ ಹೊಸ ಸ್ಟಾರ್ಗಳೆಲ್ಲ ಬರ್ಲಿ, ಅವ್ರ ಕತೆಗಳು ಮಾಡ್ಲಿ, ಅವ್ರ ಕೆಲಸ ಮಾಡ್ಲಿ, ಅವ್ರ ಏನೋ ಹೊರಗಡೆ ಬರ್ಲಿ ಅಂತ ಸರ್. ಈಗೆಲ್ಲ ನಿಜ- ನಿಜವಾಗ್ಲೂ ನಾವು ನೋಡ್ತಾ ಇದೀವಿ, ಸಿನಿಮಾ ತುಂಬಾ ಹೇಳ್ತಾ ಇದ್ದಾರೆ, ಸಿನಿಮಾ ಇಂಡಸ್ಟ್ರಿ ಕತೆ ಹೆಂಗಿದೆ. ನಾನು ಮೊನ್ನೆ ಇನ್ವಿಟೇಷನ್ ಕೊಡಕ್ ಹೋದಾಗ್ಲೂ ಹಿಂಗೆ ಯಾರೋ ಒಬ್ರು ಸಿನಿಮಾಗಳೆಲ್ಲ ಯಾಕೆ ಮಾಡ್ತೀರಯ್ಯ, ಎಲ್ಲಿ ಓಡ್ತಾ ಇದೆ ಸಿನಿಮಾಗಳು ಅಂದ್ರೆ. ಈಗ ಸರ್ ಆರು ಸಾವಿರ ಜನ ಇದ್ದಾರೆ ಸಿನಿಮಾ ನಂಬ್ಕೊಂಡು ಕೆಲಸ ಮಾಡ್ತಿರೋರು. ಅವರೆಲ್ಲ ಹೆಂಗೆ, ಅವರೆಲ್ಲ ಹೆಂಗ್ ಬದುಕ್ಬೇಕು? ಇದಕ್ಕೆಲ್ಲ ಸರ್ ಸ್ಟಾರ್ಟಪ್ ಹೊಸಬ್ರು ಮಾಡ್ಬೇಕು. ಸೀರಿಯಸ್ಲಿ ಹೇಳ್ತೀನಲ್ಲ ಸರ್, ಸ್ಟಾರ್ಗಳು ನಿಮಗೆ ಗೊತ್ತು, ದೊಡ್ಡ ದೊಡ್ಡ ಸ್ಟಾರ್ಗಳೆಲ್ಲ ತುಂಬಾ ಟೈಮ್ ತಗೋತಾರೆ, ಸಿನಿಮಾ ಮಾಡ್ತಾರೆ, ಎರಡು ವರ್ಷಕ್ಕೊಂದ್ಸರಿ ಮಾಡ್ತಾರೆ, ಮೂರು ವರ್ಷಕ್ಕೊಂದ್ಸರಿ ಮಾಡ್ತಾರೆ. ಬಟ್ ಅದೆಲ್ಲ ಹೆಂಗ್ ವರ್ಕ್ ಆಗುತ್ತೆ ಸರ್? ಹೊಸಬ್ರುಗಳು ಬರಬೇಕು, ಒಳ್ಳೊಳ್ಳೆ ಕತೆಗಳು ಮಾಡ್ಬೇಕು, ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ಬೇಕು. ಬರೀ ಸಿನಿಮಾಗಳನ್ನ ಮಾಡಿದ್ರೆ ಅಲ್ಲ, ಸಿನಿಮಾ ಗೆಲ್ಬೇಕು. ಈಗ ಈ ಸರ್ ಈಗ ತುಂಬಾ ಕಷ್ಟ ಇದೆ. ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟ್ರು ಒಂದೊಂದು ಕತೆ ಮಾಡ್ಕೊಂಬಿಟ್ಟು ಒಬ್ಬ ಪ್ರೊಡ್ಯೂಸರ್ನ ಹಿಡಿದು ಆ ಕತೆನ ಸಿನಿಮಾ ಮಾಡಿ ರಿಲೀಸ್ ಮಾಡೋದ್ರಲ್ಲಿ ಅವ್ನು ಹೆಚ್ಚು ಕಡಿಮೆ ಆ ಈ ವಯಸ್ಸಾದ್ಮೇಲೆ ಒಂದು ಕೊನೆ ಘಟ್ಟ ಕಾಣೋದು ಗೊತ್ತಾ, ಎಲ್ಲ ಹೋಯ್ತಪ್ಪ ಮುಗೀತು, ನಮ್ ಲೈಫೇ ಇಲ್ಲ, ಆ ಮನಸ್ಥಿತಿಗೆ ಬಂದ್ಬಿಡ್ತಾರೆ. ಬಟ್ ನಾನಿವತ್ತು ಹೇಳ್ತಾ ಇದ್ದೀನಿ ಸರ್, ಈಶ್ ಮೈರಾ ಪ್ರೊಡಕ್ಷನ್ ಇದು ತುಂಬಾ ಬ್ಯೂಟಿಫುಲ್ ಪ್ಲಾನ್ ಮಾಡಿದೀವಿ. ಆ, ಅದ್ ಏನ್ ಪ್ಲಾನು ಅಂತ ನೆಕ್ಸ್ಟ್ ನಿಜವಾಗ್ಲೂ ಒಂದು ಪ್ರೆಸ್ ಮೀಟ್ ಮಾಡ್ಬಿಟ್ಟು ಅದ್ರ ಬಗ್ಗೆ ಎಲ್ಲ ವಿವರವಾಗಿ ಹೇಳ್ತೀವಿ.
ನೀವು ಒನ್ ಲೈನ್ ಸ್ಟೋರಿ ಹೇಳ್ತೀನಿ ನಿಮಗೆ.
ಖಂಡಿತ ಹೇಳ್ತೀನಿ ಸರ್, ಖಂಡಿತ ಹೇಳ್ತೀನಿ.
ನೀವು ಡೇಟು ಅಕ್ಟೋಬರ್ ಇಪ್ಪತ್ತೊಂಬ ಇಪ್ಪತ್ತೊಂಬತ್ತು ಅಂತ ಹಾಕಿದ್ದೀರಿ, ಇನ್ನು ಆರು ತಿಂಗಳಿದೆ.
ಹಾ
ಸೊ ನಿಮ್ಮ ಪ್ರೋಸೆಸ್ ಎಲ್ಲ ಯಾವ ಹಂತದಲ್ಲಿದೆ ಅಂತ ಆಲ್ರೆಡಿ ಒಂದು ಸ್ಟೇಜಿಗೆ ಬಂದ್ಬಿಟ್ಟಿದೆಯಾ?
ಸರ್,
ಫೈನಲ್ ಸ್ಟೇಜಲ್ಲಿ ಇದ್ದೀರಾ? ಒಂದು ಅರ್ಧ ಸ್ಟೇಜಲ್ಲಿ?
ಫೈನಲ್ ಸ್ಟೇಜ್ ಇಲ್ಲ, ಟಾಕಿ ಪೊಸಿಷನ್ ಸಾಂಗ್ ಶೂಟ್ ಮಾಡಬೇಕು ಸರ್.
ಹಾಂ ಹಾಂ
ಬೇಕಾಗಿರೋ ತುಂಬಾ ಇಂಪಾರ್ಟೆಂಟ್ ಅದೇ ಅಲ್ವಾ ಸರ್. ಅದು ಬಿಟ್ಬಿಟ್ರೆ ಬರವಣಿಗೆ, ಬರವಣಿಗೆಯಲ್ಲಿ ಎಲ್ಲ ರೆಡಿ ಇದೆ
A I
ಹೌದು. ನಾನು ಶೂಟಿಂಗ್ ಬಗ್ಗೆ ಕೇಳ್ತಿಲ್ಲ.
ಸರ್.
A I
sir ಮಾಡಲ್ಲು ಆಲ್ಮೋಸ್ಟ್ ಅವ್ರು ಆಗಲೇ ಎಲ್ಲ ಕಂಪ್ಲೀಟ್ ಆಗಿದೆ, ಮಾಡ್ ಮಾಡ್ಲಿಂಗ್ ಎಲ್ಲ ಆಗಿದೆ. ನಾವು ಮಾಡ್ಲಿಂಗ್ ಆದ್ಮೇಲೆ ಅದಕ್ಕೇನು ತುಂಬಾ ಜಾಸ್ತಿ ಕೆಲಸ ಬೇಕಾಗಲ್ಲ.
voice over ಎಲ್ಲ ಅವ್ರದ್ದೇ ಇರುತ್ತಾ ಎಲ್ಲ?
ಆ, ತುಂಬಾ ಪ್ಲಾನ್ ಮಾಡಿದೀವಿ ಸರ್, ತುಂಬಾ ನೀಟಾಗಿ ಪ್ಲಾನ್ ಮಾಡಿದೀವಿ. ಯಾಕೆಂದ್ರೆ ನಾಳೆ ಯಾರೇ ಆದ್ರೂ ಕೂಡ ಆ, ಇದೇನಪ್ಪ ಇಂಥ ಟೈಟ್ಲ್ ಇಟ್ಕೊಂಡ್ಬಿಟ್ಟು ಈ ತರ ಸಿನಿಮಾ ಮಾಡ್ಬಿಟ್ರು ಇವರು ಅಂತ ದೇವ್ರನ್ನ ಯಾರು ಮಾತಾಡಲ್ಲ. ತುಂಬಾ ಹೆಮ್ಮೆ ಪಡುವಂತ ಸಿನಿಮಾ ಆಗುತ್ತೆ. ಆ, ನಮ್ಮ ಕ್ಯಾಮ್ರಾಮನ್ ಸರ್ ಒಂದು ಮಾತು ಹೇಳಿದ್ರು, ಸರ್ ಈ ಈ ಸಿನಿಮಾ ನೀವು ಶುರು ಮಾಡಿದಾಗಲೇ ಗೆದ್ಬಿಡಿರ ಸರ್ ಅಂತ ಒಂದು ಮಾತು ಹೇಳಿದ್ರು. ಅದು ನಾವು ನಿಜವಾಗ್ಲೂ ಉಳಿಸ್ಕೊಂಡು ಹೋಗ್ಬೇಕು. ಈಗ ನಾನು ಹೇಳ್ತಾ ಇರೋದಿಷ್ಟೇ, ಹೊಸಬ್ರು ದಯವಿಟ್ಟು ಹೊಸಬ್ರುಗಳು ಸಿನಿಮಾ ಮಾಡಿ, ಒಳ್ಳೊಳ್ಳೆ ಕಥೆಗಳು ಮಾಡಿ, ಸಿನಿಮಾನ ಗೆಲ್ಸಿ ಅಂತ ಹೇಳ್ತಾ, ಪವರ್ ಸ್ಟಾರ್ ಧರೆಗೆ ದೊಡ್ಡವನು. ಇದರಲ್ಲಿ ಅನು ಅನ್ನೋ ಒಂದು ಪಾತ್ರ ಸರ್, ಒಂದೇನು ಹೇಳ್ಬಿಡ್ತೀನಿ. ಅನು ಅನ್ನೋ ಒಂದು ಪಾತ್ರ ಬ್ಲೈಂಡ್ ಆಗಿರ್ತಾಳೆ ಅವಳು, ಬ್ಲೈಂಡ್ ಆಗಿರ್ತಾಳೆ. ಅವಳಿಗೆ ಪವರ್ ಸ್ಟಾರ್ ಅಂದ್ರೆ ತುಂಬಾ ಇಷ್ಟ. ಆ ಪ್ರೀತಿ, ಆ ಅಭಿಮಾನಕ್ಕೋಸ್ಕರ ಆ ನೇತ್ರದಾನ ಮಾಡಿದಾಗ ಅವಳು ಒಂದು ಪಾರ್ಟಲ್ಲಿ ಅವಳಿಗೆ ಆ ದೃಷ್ಟಿ ಸಿಗುತ್ತೆ. ಆ ದೃಷ್ಟಿ ಸಿಕ್ಕಾಗ ಅಪ್ಪುದೊಂದು ಕಲ್ಲಿನ ವಿಗ್ರಹ ಮಾಡಿಸ್ಬೇಕು ಅಂತ ಹೊರಡ್ತಾಳೆ. ಸರ್, ನಾನು ತುಂಬಾ ಜನ ಕೇಳಿದ್ದೀನಿ, ಅಪ್ಪು ಸರ್ ಕಲ್ಲಿನ ವಿಗ್ರಹ ಮಾಡಕ್ಕೆ ತುಂಬಾ ಜನ ಭಯ ಭಯ ಪಡ್ತಾರೆ. ಯಾಕೆಂದ್ರೆ ಆ ಕ್ಯಾರೆಕ್ಟರ್ನ ಆ ಕಲ್ಲಲ್ಲಿ ಕೆತ್ತೋದು ತುಂಬಾ ಕಷ್ಟ. ತುಂಬಾ ಜನಕ್ಕೆ ಮೀಟ್ ಮಾಡಿದ್ದೀನಿ. ಕೊನೆಯದಾಗಿ ನಮಗೆ ಕಂಡಿದ್ದು ಆ, ಅರುಣ್ ಯೋಗಿರಾಜ್ ಅವರು. ಅರುಣ್ ಯೋಗಿರಾಜ್ ಅವ್ರಿಗೆ ಭೇಟಿ ಮಾಡಕ್ ತುಂಬಾ ಪ್ರಯತ್ನ ಪಡ್ತಿದೀವಿ, ಆಗಿಲ್ಲ. ಹಂಗೆ ಚಿಕ್ಕ ಹುಡುಗಿ ಅನು ಕಲ್ಲಿನ ವಿಗ್ರಹ ಮಾಡ್ಬೇಕು ಅಂತ ಹುಡ್ಕೊಂಡು ಹೋಗ್ತಾಳೆ ಒಬ್ಬ ಶಿಲ್ಪಿನ. ಆ ಶಿಲ್ಪಿನ ಹುಡುಕೊಂಡು ಹೋಗಿ ಆ ಶಿಲ್ಪಿನ ಮೋಟಿವೇಟ್ ಮಾಡಿ ತುಂಬಾ ಕಷ್ಟಪಟ್ಟು ತುಂಬಾ ಕಷ್ಟಪಟ್ಬಿಟ್ಟು ಏನೇನೋ ಮಾಡಿ ಆ ಕಲ್ಲನ್ನ ಕೆತ್ತನೆ ಮಾಡೋ ತರ ಅನು ಮಾಡ್ತಾಳೆ. ಆ ಪ್ರೀತಿ, ಆ ಅಭಿಮಾನಕ್ಕೆ, ಆ ಸೃಷ್ಟಿಯಾಗಿರೋ ಕಲ್ಲಿನ ಶಿಲೆಗೆ ಜೀವ ಕಳೆ ಬರುತ್ತೆ ಸರ್. ಇದು ಕಥೆ ಆಗಿರುತ್ತೆ
ಜೀವ ಸೃಷ್ಟಿ ಮಾಡ್ತಾರೆ, ಜೀವ ತರ್ತಾರೆ.
ಸರ್. ಜೀವ ಕಳೆ ಬರುತ್ತೆ ಅಂದ್ರೆ ನಿಮ್ಗೆ ತುಂಬಾ ಈ ಕಲ್ಲಿನ ಕೆತ್ತನೆಗಳೆಲ್ಲ ನೋಡಿರ್ತೀರ, ಆ ಜೀವ ಕಳೆ ಬಂದಿದೆಯಪ್ಪ ಅಂತ ಹೇಳ್ತಾರಲ್ಲ, ಆ ಜೀವ ಕಳೆ ಹೆಂಗ್ ಬರುತ್ತೆ ಅಂದ್ರೆ ಆ ಕಲ್ಲಿನ ಜೊತೆ ಇಂಟ್ರಾಕ್ಟ್ ಮಾಡ್ಬಿಟ್ಟು ಆ ಪ್ರೀತಿ, ಆ ಎಫರ್ಟ್ ಆ ಇದ್ರಲ್ಲಿ ಮಾಡಿದಾಗ ಆ ಜೀವ ಕಳೆ ಬರುತ್ತೆ.
ಗುಡ್ ಗುಡ್, ಚೆನ್ನಾಗಿದೆ ಬಿಡಿ, ಒಳ್ಳೆದಾಗಲಿ.
ಅಷ್ಟೇನಾ ಸರ್?
ಅಷ್ಟೇ, ಇಂಟ್ರೆಸ್ಟಿಂಗ್ ಆಗಿದೆಯಲ್ಲ. ಇಲ್ಲಿಂದ ಆಚೆಗೆ ನೀವು ತೋರಿಸೋದೇನಿದೆ ಅದ್ರ ಮೇಲೆ ಡಿಪೆಂಡ್.
ಖಂಡಿತ ಸರ್.
ಅದು ನೀವು ಪ್ರೋಸೆಸ್ ಹಾಕ್ಬಿಟ್ಟು ಡೇಟ್ ಬೇರೆ ಹಾಕ್ಬಿಟ್ಟಿದ್ದೀರಾ.
ಹಾ
ಇದು ಹಾಕ್ಬಿಟ್ಮೇಲೆ ಜನಗಳು ಇನ್ನು ಬೇರೆಯವರು ಅದು ಮಾಡಬೇಕು ಅಂತ ಬರ್ತಾರೆ.
ಹ್ಮ್
ನೀವು ಹುಷಾರಾಗಿ ಬೇಗ ಮುಗಿಸ್ಬೇಕು ನೀವು ಕಾಲಗಟ್ಟಲೆ.
ಖಂಡಿತ ಸರ್. ಅಲ್ಲ, ನಾವು ಇಲ್ಲಿ ಸರ್ ಈಗ ಇದ್ ಇದ್ರಲ್ಲಿ ನಾವ್ ಯಾರಿಗೂ ಏನು ಹೇಳಕ್ಕಾಗಲ್ಲ. ಅದೇ ನಾನು ಸ್ಟ್ರಾಂಗ್ ಆಗಿ ಹೇಳ್ತಿರೋದು, ಎ ಎಸ್ಪೆಷಲಿ ಅವರೆಲ್ಲ ದಯವಿಟ್ಟು ತುಂಬಾ ಕೆಟ್ಟದಾಗೆಲ್ಲ ಮಾಡ್ಬೇಡಿ. ಇದು ನನ್ನ ರಿಕ್ವೆಸ್ಟು. ತುಂಬಾ ಬ್ಯೂಟಿಫುಲ್ ಆಗಿ ಪ್ರಾಡಕ್ಟ್ನ ಕೊಡ್ತೀವಿ, ನಂಬಿಕೆ ಇಡಿ. Thank you sir, thank you.
Thank you sir.
Thank you, thank you. ಆಯ್ತಣ್ಣ.
Thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.